ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಸಾರ್ವಜನಿಕರಿಗೆ ಸಂತಸದ ಸುದ್ದಿ ಏನಂದ್ರೆ, ಮಾಗಡಿ ಮುಖ್ಯ ರಸ್ತೆಯಲ್ಲಿರುವ ಸುಂಕದಕಟ್ಟೆ ಶ್ರೀಗಂಧ ಹೆಗ್ಗನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಮಾಲೀಕ ಹಾಗೂ ರೈತರು ಆಗಿರುವ ದೀಪು ಗೌಡರವರ ನೇತೃತ್ವದಲ್ಲಿ ಸ್ಮಾರ್ಟ್ ಕ್ವಿಕ್ ಸೂಪರ್ ಮಾರ್ಕೆಟ್ ಅನ್ನ ಸ್ವಾಮೀಜಿಗಳು ಹಾಗೂ ಹಲವಾರು ಗಣ್ಯರಿಂದ ಉದ್ಘಾಟನೆ ಆಯಿತು. ಸಾರ್ವಜನಿಕರಿಗೆ ಅನುಕೂಲ ಹಾಗೂ ಡಬಲ್ ಧಮಾಕ ಸಿಗುತ್ತದೆ ಹೇಗೆ ಎಂಬುದನ್ನ ಸೂಪರ್ ಮಾರ್ಕೆಟ್ನ ಮುಖ್ಯಸ್ಥರಾದ ಶಿವು ಎಂ ಗೌಡರವರು ವಿವರವಾಗಿ ತಿಳಿಸುತ್ತಾರೆ. ಎಂಆರ್ ಮಂಜುಳಾ ಹಾಗೂ ಸುದೀಪ್ ಹೀಗೆ ಸಾವಿರಾರು ಜನರು ಈ ಸಂಸ್ಥೆ ಬೆಳೆಸುವುದಕ್ಕೆ ಹಾಗೂ ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗಲಿದೆ.
ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಶಿವು ಅಂತ ಹೇಳಿ. ಸೊ ಈ ಒಂದು ಸ್ಮಾರ್ಟ್ ಕ್ವಿಕ್ ಅನ್ನೋ ಒಂದು ಇಂಡಸ್ಟ್ರಿ ಇವತ್ತು ಹೊಸದಾಗಿ ಕಾಲಿಟ್ಟಿದೆ. ಅದು ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಕಾಲಿಟ್ಟಿರೋದು ತುಂಬಾ ಖುಷಿ ಆಗುತ್ತೆ. ಈ ಒಂದು ಸ್ಮಾರ್ಟ್ ಕ್ವಿಕ್ ಸಂಸ್ಥೆನ ಓಪನ್ ಮಾಡಿರುವಂತ ಒಂದು ಇಂಡಸ್ಟ್ರಿನ ಕಟ್ಟಿರುವಂತ ವ್ಯಕ್ತಿ ನಮ್ಮ ಕನ್ನಡದವರು ದೀಪು ಗೌಡ ಸರ್ ಅಂತೇಳಿ. ಈ ಒಂದು ಕಂಪನಿ ಏನ್ ಮಾಡ್ತಿದೆ ಅಂದ್ರೆ, ಪರ್ ಒಂದು ಎಕ್ಸಾಂಪಲ್ ಕೊಡೋದ್ರ ಮುಖಾಂತರ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಇವತ್ತು ನಾವೆಲ್ಲರೂ ಕೂಡ ಒಂದು ಮೊಬೈಲ್ ರೀಚಾರ್ಜ್ ಮಾಡ್ತೀವಿ. ಎಲ್ಲಿ ರೀಚಾರ್ಜ್ ಮಾಡ್ತೀವಿ? ನಾವೆಲ್ಲರೂ ಒಂದು ಫೋನ್ ಪೇ ನಲ್ಲಿ ರೀಚಾರ್ಜ್ ಮಾಡ್ತೀವಿ. ಒಂದು ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಒಂದು ರೀಚಾರ್ಜ್ಗೆ ತ್ರೀ ರುಪೀಸ್ ಅಂತ ಪ್ಲಾಟ್ಫಾರ್ಮ್ ಚಾರ್ಜಸ್ ನ ನಾವು ಪೇ ಮಾಡ್ತಿದೀವಿ. ಇವತ್ತು ಇಂಡಿಯಾದಲ್ಲಿ ನೂರ ನಲವತ್ನಾಲ್ಕು ಕೋಟಿ ಜನ ಇದೀವಿ. ನಲವತ್ನಾಲ್ಕು ಕೋಟಿ ಬಿಟ್ರು ಹಂಡ್ರೆಡ್ ಕ್ರೋರ್ ಪೀಪಲ್ಗೆ ತ್ರೀ ರುಪೀಸ್ ಅಂದ್ರೆ ತ್ರೀ ಹಂಡ್ರೆಡ್ ಕ್ರೋರ್ ಆಯ್ತು. ಅಂದ್ರೆ ಒಂದು ಆಪ್ಗೆ ನಾವು ಮುನ್ನೂರು ಕೋಟಿನ ಪ್ರತಿ ತಿಂಗಳು ನಾವು ಪೇ ಮಾಡ್ತಿದೀವಿ. ಇದು ಯಾರ ದುಡ್ಡು ಅಂದ್ರೆ ಇದೆಲ್ಲ ನಮ್ಮ ಜನಗಳ ದುಡ್ಡೇನೆ. ಸೊ ಇದನ್ನ ತಿಳ್ಕೊಂಡಂತ ನಮ್ಮ ಕಂಪನಿಯ ಸಂಸ್ಥಾಪಕರು ಏನ್ ಮಾಡಿದ್ರು, ಇದೊಂದು ಟೆಕ್ನಾಲಜಿ ಬಿಸ್ನೆಸ್. ಇವತ್ತೇನಂದ್ರೆ ಒಂದು ಕೆ ಇ ಬಿ ಬಿಲ್ ಕಟ್ಟಿದೀವಿ, ನಾವು ಯಾವತ್ತೂ ಕ್ಯಾಶ್ ಬ್ಯಾಕ್ ಅನ್ನು ಎಂಜಾಯ್ ಮಾಡಿಲ್ಲ. ಅದೇ ಮೊಬೈಲ್ ರೀಚಾರ್ಜ್ ನ ಫೋನ್ ಪೇ ನಲ್ಲೋ ಬೇರೆ ಎಲ್ಲೋ ಒಂದ್ ಕಡೆ ರೀಚಾರ್ಜ್ ಮಾಡೋ ಬದಲು ನಮ್ಮ ಸ್ಮಾರ್ಟ್ ಕ್ವಿಕ್ ಮುಖಾಂತರ ರೀಚಾರ್ಜ್ ಮಾಡಿದ್ರೆ ಅವರಲ್ಲಿ ಕ್ಯಾಶ್ ಬ್ಯಾಕ್ ಅನ್ನು ಎಂಜಾಯ್ ಮಾಡ್ತಾರೆ. Not only mobile recharge, mobile recharge, T V recharge, gas bill, current bill, so any utility bill ನ ಪೇ ಮಾಡೋದ್ರಿಂದನೂ ಕ್ಯಾಶ್ ಬ್ಯಾಕ್ ಅನ್ನು ಎಂಜಾಯ್ ಮಾಡ್ತಾರೆ. ಜೊತೆಗೆ ಇವತ್ತು ಯಾವುದೇ ಒಂದು ಪ್ರಾಡಕ್ಟ್ ಅನ್ನ ನಾವು ಹೊರಗಡೆ ಬೈ ಮಾಡ್ತೀವಿ ಅಂತಂದ್ರೆ ಇವತ್ತು ಒಂದು ಐದಾರು ಕೈ ಚೇಂಜ್ ಆಗಿ ಬರುತ್ತೆ. ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಆದ್ಮೇಲೆ ಅದ್ರದೇ ಅಂತ ಡಿಸ್ಟ್ರಿಬ್ಯೂಟರ್ ಬರ್ತಾರೆ, ಹೋಲ್ಸೇಲರ್ ಬರ್ತಾರೆ, ರಿಟೇಲರ್ ಬರ್ತಾರೆ. ಇದೆಲ್ಲ ಬರೋದ್ರಿಂದ ಏನಾಗುತ್ತೆ, ಸೊ ಅಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ, ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇಲ್ಲೇನಾಗುತ್ತೆ, ಡೈರೆಕ್ಟ್ ಆಗಿ ನಮ್ಮ ಕಂಪನಿ ಮ್ಯಾನುಫ್ಯಾಕ್ಚರರ್ ಟು ಕಸ್ಟಮರ್ ಕನ್ಸ್ಯೂಮರ್ಗೆ ತಲುಪಿಸುವಂತ ಒಂದು ಸಿಸ್ಟಮ್ ನ ತಗೊಂಡಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಹೊರ ರಾಜ್ಯದಿಂದ ಬಂದು, ಅಂದ್ರೆ ಹೊರಗಡೆಯಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡೋರು ಜಾಸ್ತಿ ಆಗಿದ್ದಾರೆ. ಯಾರಿಗೂ ಕೂಡ ನಮ್ಮ ಕರ್ನಾಟಕದವ್ರಿಗೆ ಇಲ್ಲಿರೋರಿಗೆ ಒಂದು ಬಿಸ್ನೆಸ್ ಒಂದು ಉದ್ಯಮಿ ಆಗೋದಕ್ಕೆ ಯಾರಿಗೂ ಅವಕಾಶ ಇರಲಿಲ್ಲ. ಬಟ್ ಇವತ್ತು ಯಾವುದೇ ಒಂದು ಇಂಡಸ್ಟ್ರಿ ತಗೊಳ್ಳಿ, ಅದ್ರಲ್ಲಿ ಯಾರಪ್ಪ ಪೀಕ್ ಲೆವೆಲ್ ಅಲ್ಲಿ ಇದ್ದಾರೆ ಅಂದ್ರೆ ಹೊರಗಡೆಯಿಂದ ಬಂದಿರೋರ ಹತ್ರ ಹೋಗಿ ನಮ್ಮ ಕನ್ನಡದವರು ಕೇಳ್ಬೇಕಾಗಿದ್ದ ಪರಿಸ್ಥಿತಿ ಬಂದಿತ್ತು. ಯಾವ ಒಂದು ಸೂಪರ್ ಮಾರ್ಕೆಟ್ ಕೂಡ ಇದುವರೆಗೂ ಒಬ್ಬ ಕನ್ನಡ ವ್ಯಕ್ತಿ ಸ್ಥಾಪನೆ ಸ್ಟಾರ್ಟ್ ಮಾಡಿರ್ಲಿಲ್ಲ. I am very proud. ಇವತ್ತು ನಮ್ಮ ಕನ್ನಡದವರು, ನಮ್ಮ ಕನಕಪುರದವರು ದೀಪು ಗೌಡ ಸರ್ ಅಂತೇಳಿ ಒಂದು ಸ್ಮಾರ್ಟ್ ಕ್ವಿಕ್ ಅನ್ನೋ ಒಂದು ಸೂಪರ್ ಮಾರ್ಕೆಟ್ ಅನ್ನು ಓಪನ್ ಮಾಡಿದ್ದಾರೆ. ಇದು not only one super market ಅಲ್ಲ, all over India hundred super market open ಆಗೋದಕ್ಕೆ ಹೊರಟಿದೆ. ಸೊ ಇದು ಫಸ್ಟ್ ಸೂಪರ್ ಮಾರ್ಕೆಟ್ ನಮ್ಮ ಬ್ಯಾಂಗ್ಳೂರಲ್ಲಿ ಓಪನ್ ಆಗಿದೆ. ಇಲ್ಲೇನಂದ್ರೆ ಕಸ್ಟಮರ್ ಯಾರೇ ಬಂದ್ರು ಕೂಡ ಹೊರಗಡೆ ಎಲ್ಲೇ ಏನೇ ಶಾಪಿಂಗ್ ಮಾಡಿದ್ರು ಎಲ್ಲದಕ್ಕಿಂತನೂ ಅಡಿಷನಲ್ ಕ್ಯಾಶ್ ಬ್ಯಾಕ್ ಅವ್ರು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲದಕ್ಕೂ ಅವ್ರಿಗೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ ಮೇಡಮ್.
ಈ ಬ್ರಾಂಚ್ ಎಲ್ಲೆಲ್ಲಿ ಓಪನ್ ಆಗಿದೆ?
ಸೊ ಮೇಡಮ್, ಇವಾಗ ಬ್ಯಾಂಗ್ಳೂರಲ್ಲಿ ಇದು ಫಸ್ಟ್ ಬ್ರಾಂಚ್ ಓಪನ್ ಆಗಿರೋದು. ಆಲ್ರೆಡಿ ಜೈಪುರಲ್ಲಿ ನಮ್ದು ಬ್ರಾಂಚ್ ಓಪನ್ ಆಗಿದೆ, ಅಲ್ಲೂ ಸೂಪರ್ ಮಾರ್ಕೆಟ್ ಆಲ್ರೆಡಿ ಇದೆ. ಸೆಕೆಂಡ್ ನಮ್ದು ಬ್ಯಾಂಗ್ಳೂರು. ಇವಾಗ ನಮ್ದು ಅಪ್ಕಮಿಂಗ್ ಇವಾಗ ವಿತ್ ಇನ್ ಈ ಇಯರ್ ಅಲ್ಲಿ ಬಂದು ಟೆನ್ ಸೂಪರ್ ಮಾರ್ಕೆಟ್ ಬ್ಯಾಂಗ್ಳೂರಲ್ಲಿ ಮಾಡ್ಬೇಕು ಅಂತಾನೆ ಇದೀವಿ ಮೇಡಮ್. ಫಸ್ಟ್ ನಾವು ಬೆಂಗಳೂರನ್ನ ಕವರ್ ಮಾಡ್ತೀವಿ ಇವಾಗ. ಯಾಕೆಂದ್ರೆ ಸೂಪರ್ ಮಾರ್ಕೆಟ್ ಅಂತ ಬಂದ ತಕ್ಷಣ ಯಾರು ಕೂಡ ನಮ್ಮ ಕನ್ನಡದವರು ಇಲ್ಲಿ ಲೋಕಲ್ ಅವ್ರು ಮಾಡಿರ್ಲಿಲ್ಲ. ಎಲ್ಲ ಹೊರ ರಾಜ್ಯದಿಂದ ಬಂದು ಮಾಡ್ಕೊಂಡು ನಮ್ಮ ಜನ ಅವ್ರ ಹತ್ರ ಹೋಗಿ ಇವತ್ತು ವ್ಯಾಪಾರನ ಮಾಡುವಂತ ಪರಿಸ್ಥಿತಿ ಬಂದಿತ್ತು. ಫಸ್ಟ್ ಟೈಮು ಒಬ್ಬ ಕನ್ನಡ ವ್ಯಕ್ತಿ ಇವತ್ತು ಸೂಪರ್ ಮಾರ್ಕೆಟ್ ಅನ್ನ ಓಪನ್ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು ಮೇಡಮ್.